ನಮಸ್ಕಾರ ಕರ್ನಾಟಕ. ಸಾಕಷ್ಟು ಜನ ನನಗೆ ಕನ್ನಡ ಪ್ರಭದಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು, ಜಗದೀಶ್ ಅವರ ಮೇಲೆ ಕೊಡಿಗೇಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ಆಗಿದೆ ಅಂತ. ಗಾಬರಿ ಬೀಳುವಂಥ ಅವಶ್ಯಕತೆ ಇಲ್ಲ. ಯಾರಾದರೂ ಹೋಗಿ ಕಂಪ್ಲೇಂಟ್ ಕೊಟ್ಟು ಅದಕ್ಕೆ ಒತ್ತಡ ಇದ್ದಾಗ ಸಾಮಾನ್ಯವಾಗಿ ಪೊಲೀಸರು ಅದನ್ನು ಎಫ್ ಐ ಆರ್ ಮಾಡ್ತಾರೆ. ಅದೇನೋ ಚಿಂತಿಸುವ ಅವಶ್ಯಕತೆ ಇಲ್ಲ. ನಮ್ಮ ಟೀಮ್ ಈ ಒಂದು ಎಫ್ ಐ ಆರ್ ಅನ್ನ ಹೈಕೋರ್ಟಲ್ಲಿ, the basic registration of F I R ಅನ್ನೇ, ಯಾಕಂದರೆ ಇದು ವಾಕ್ ಸ್ವಾತಂತ್ರ್ಯಕ್ಕೆ ಅಡ್ಡಿ ತರುವಂಥ ಅಡ್ಡಿ, I mean walk ಸ್ವಾತಂತ್ರ್ಯಕ್ಕೆ ಕಿತ್ತಾಕುವಂಥ ಕೆಲಸವನ್ನು ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತು ಕೆಳಗಡೆ ಕಂಪ್ಲೇಂಟು ಮತ್ತು ಅದನ್ನು ರಿಜಿಸ್ಟರ್ ಮಾಡಿರೋ ಪೊಲೀಸರು ಮಾಡಿರೋದ್ರಿಂದ ಡೆಫಿನೆಟ್ಲಿ ಇವತ್ತು ಕಾಪಿ ತಗೊಂಡು our team is already on the job, so worry ಮಾಡುವಂಥ ಅವಶ್ಯಕತೆ ಇಲ್ಲ. ಡೆಫಿನೆಟ್ಲಿ ಲೀಗಲ್ ಪ್ರೋಸೆಸ್ ಆಗಿ ನಮಗೆ ಏನು ರಕ್ಷಣೆ ಮಾಡ್ಕೊಳ್ಬೇಕು ನಾವು ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಎಫ್ ಮತ್ತು ಎಫ್ ಐ ಆರ್ ಮಾಡಿದಂಥ ಪೊಲೀಸರ ಬಗ್ಗೆ ನಮಗೆ ಏನು, it's a part of the duty, they are doing it. Definitely ನಮಗೆ ಏನು ಬೇಕೋ ಅದನ್ನು ನಾವು ಕಾನೂನು ರೀತಿಯಲ್ಲಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಕಾನೂನು ರೀತಿ ಉತ್ತರ ಕೊಟ್ಕೊಳ್ಳಿಕ್ಕೆ. ಅವ್ರು ತನಿಖೆ ಮಾಡಲಿ. ಅವ್ರು ನನಗೆ ನೋಟಿಸ್ ಕೊಟ್ಟರೆ definitely I'll go and answer it. Parallelly we are also moving this F I R, ಕೊಡಿಗೇಹಳ್ಳಿಯಲ್ಲಿ register ಆಗಿರುವಂಥ ಎಫ್ ಐ ಆರ್ ಅನ್ನು we are moving it to High Court, questioning the basic registration of F I R itself.